ಹಲೋ ಮಕ್ಕಳೇ, ಹೇಗಿದ್ದೀರಾ? ನಾನು ನಿಮ್ಮ ಭವಾನಿ ಮ್ಯಾಮ್. ಇವತ್ತು ನಿಮಗೋಸ್ಕರ ನಿಮಗೆ ಎಕ್ಸಾಮ್ ಪ್ರಿಪರೇಷನ್ಗೆ ಹೆಲ್ಪ್ ಆಗೋ ಥರ, ಫುಲ್ ಮಾರ್ಕ್ಸ್ ಬರೋ ಥರ, ಒಳ್ಳೆ ಸ್ಕೋರ್ ಬರೋ ಥರ ಒಂದು ಬೆಸ್ಟ್ ಸ್ಟ್ರಾಟಜಿ ತೊಗೊಂಬಂದಿದ್ದೀನಿ. ಕೊನೆವರೆಗೂ ಕೇಳಿ, ಆಯಿತಾ? ಫಸ್ಟ್ ಆಫ್ ಆಲ್ ನಿಮಗಿರೋದು ಡಿಸ್ಟ್ರಾಕ್ಷನ್ಸ್. ಈ ಡಿಸ್ಟ್ರಾಕ್ಷನ್ಸ್ನ ನೀವು ಅವಾಯ್ಡ್ ಮಾಡಬೇಕು. ನಿಮ್ಮ ಲೇಸಿನೆಸ್ನ ಬಿಟ್ಕೊಡ್ಬೇಕು. ಏನೇ ಇದ್ರೂ ಇವಾಗಿಂದ ಸ್ಟಾರ್ಟ್ ಮಾಡಬೇಕು. ಎಲ್ಲನೂ ಬಿಟ್ಬಿಡಿ, ಇನ್ನಫ್, ಸಾಕು. ಇವಾಗ ಇಲ್ಲಿವರೆಗೂ ಟೈಮ್ ಪಾಸ್ ಮಾಡಿದ್ದು ಅಥವಾ ಮೊಬೈಲ್ ಗೇಮ್ ಆಡಿದ್ದು, ನಾಳೆ ಓದುವ ಬಿಡ ಅಂತ ಥಿಂಕ್ ಮಾಡಿದ್ದು, ಇದನ್ನೆಲ್ಲ ಬಿಟ್ಬಿಡಿ, ರೈಟ್? ಸೊ ಸ್ಟಾರ್ಟ್ ನಾವು, do it ನಾವು. ಆಮೇಲೆ ನಿಮ್ಗೇನೋ ಭಯ ಇದೆಯಲ್ಲ, ಅದನ್ನು ಒಂದು ಪೇಪರಲ್ಲಿ ಬರೀರಿ. ಪೇಪರಲ್ಲಿ ಬರೆದು ಅದನ್ನ ಹರಿದ್ಬಿಟ್ಟು ಅಥವಾ ಬೆಂಕಿ ಹಚ್ಬಿಟ್ಟು ಇಲ್ಲ ಫ್ಲಶ್ ಮಾಡಿ. Okay, so that is important. Physically ನೀವು ಆ ಫಿಯರ್ನ ಬಿಟ್ಕೊಡ್ತಾ ಇದ್ದೀರಾ, ಭಯನ ಬಿಟ್ಕೊಡ್ತಾ ಇದ್ದೀರಾ, ರೈಟ್? ನೆಕ್ಸ್ಟ್ ನಿಮಗೆ ಡಿಸಿಪ್ಲಿನ್ ಬೇಕು ಮಕ್ಕಳೇ. ಡಿಸಿಪ್ಲಿನ್ ಈ ಮೂಮೆಂಟ್ ಇರಲಿಲ್ಲ ಅಂದರೆ ನಿಜ ಹೇಳ್ತೀನಿ, ಯಾರು ಇನ್ನೂ ಅದು ಡಿಸಿಪ್ಲಿನ್ ತರಲ್ಲ ಅಂತ ಅನ್ಕೋತೀರೋ, ಏನೋ ಆಯಿತು ಬಿಡಪ್ಪ ಏನೋ ಮಾಡು ಅಂತ ಅನ್ಕೋತೀರೋ, ಹಿಂಗೆ ಏನೋ ಒಂದು ಪಾಸ್ ಆಗ್ತೀರಾ ಅಷ್ಟೇ, ಮುಗೀತು. ಒಳ್ಳೆ ಸ್ಕೋರ್ ಬರಬೇಕು, you should be proud of yourself ಅಂತಂದರೆ ಡಿಸಿಪ್ಲಿನಿಂದ ಸ್ಟಾರ್ಟ್ ಮಾಡಿ ಓದೋಕ್ಕೆ. ಏನು ಮಾಡ್ತೀರಾ ಅದಕ್ಕೆ? ಫಸ್ಟು ರೆಗ್ಯುಲರ್ ಆಗಿ ಬೇಗ ಎದ್ದೇಳಿ, ಫಿಕ್ಸ್ಡ್ ಸ್ಟಡಿ ಅವರ್ಸ್ ಇರಲಿ ನಿಮಗೆ, ಇದೇ ಟೈಮ್ಗೆ ಅಂತ ಓದಿ. ಆಮೇಲೆ ಒಂದು 8ರಿಂದ 10 ಅವರ್ ನೀವು ಓದಬೇಕಾಗತ್ತೆ. ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕು. ಒಂದೊಂದಿಷ್ಟು 1 ಗಂಟೆ 2 ಗಂಟೆ ಅಂತ ಒಂದು ರೆಗ್ಯುಲರ್ ಇಂಟರ್ವಲ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಸಬ್ಜೆಕ್ಟ್ಸ್ ವೈಸು ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಸ್ಟಡಿ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ಬ್ರೇಕ್ಸ್ ತೊಗೊಳ್ಳಿ ನಡುವೆ, ಯಾಕಂದರೆ ತುಂಬ ಓದಿ ಓದಿ ಏನಾಗುತ್ತೆ, ಟಯರ್ಡ್ ಆಗ್ತೀರಾ ಅಥವಾ ಫೋಕಸ್ ಆಗ್ತಿರಲ್ಲ. ಓದಬೇಕಾದ್ರೆ ಎಲ್ಲ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಫೋಕಸ್ನ ಚೇಂಜ್ ಮಾಡಲಿಕ್ಕೆ, ಒಂದು ಸ್ವಲ್ಪ ಫೋಕಸ್ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಅಥವಾ ಸ್ವಲ್ಪ ನಿಮ್ಮ ಎನರ್ಜಿನ ಬೂಸ್ಟ್ ಮಾಡಲಿಕ್ಕೆ ಬ್ರೇಕ್ಸ್ ತಗೊಳ್ಳಿ. ಒಂದು 5 ನಿಮಿಷ 10 ನಿಮಿಷ ಬ್ರೇಕ್ಸ್ ತಗೊಳ್ಳಿ. ಆಮೇಲೆ ಎಕ್ಸಸೈಸು ಮತ್ತು ರಿಲ್ಯಾಕ್ಸೇಷನ್ ನಿಮಗೆ ಬೇಕೇ ಬೇಕು every single day. All this is to maintain discipline. ಹಾಂ, ನೆಕ್ಸ್ಟು ನಿಮಗೆ ಇದು important, it's a very big scam. ಏನು ಗೊತ್ತಾ, ನೀವು ಬ್ರೇಕ್ ಟೈಮಲ್ಲಿ ಚಲೋ ಒಂದು 5 ನಿಮಿಷ ಗೇಮ್ ಆಡ್ತೀನಿ, ಒಂದು 2 ನಿಮಿಷ ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ, ಮಾತಾಡ್ತೀನಿ, ಇದೊಂದು ರೀಲ್ ನೋಡ್ಬಿಡ್ತೀನಿ, ಇದಕ್ಕೆ ಆನ್ಸರ್ ಬೇಕಲ್ಲಪ್ಪ ನಾನೇ ಇಂಟರ್ನೆಟಲ್ಲಿ ಚೆಕ್ ಮಾಡ್ತೀನಿ. ಇದನ್ನು ಯಾರು ಮಾಡ್ತೀರಲ್ಲ ದಯವಿಟ್ಟು ಮಾಡಬೇಡಿ, ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ ಫೋನ್ನ. ನಿಮ್ಮ ಬ್ರೇಕ್ ಟೈಮಲ್ಲಾಗಲಿ, ಆನ್ಸರ್ ನೋಡೋಕ್ಕಾಗಲಿ, ಸುಮ್ಮನೆ ಸ್ವಲ್ಪ ರಿಲ್ಯಾಕ್ಸೇಷನ್ಗಾಗಲಿ ಫೋನ್ನ ನೋಡೋಕೆ ಹೋಗಬೇಡಿ. ಗೇಮ್ ನೀವು ಹೇಳ್ತೀರಲ್ಲ ಅದೇ ಲೂಪಲ್ಲಿ ಸಿಕ್ಕಾಕೋತೀರಾ, ಲೂಪ್ ಬೇಡ ನಿಮಗೆ, it's a big scam ಅದಕ್ಕೇನೆ. So just avoid it completely, ಬಿಟಾಕಿ ಅದನ್ನ. ಆಮೇಲೆ your precious moment is right now. ಯಾಕೆ ಹೇಳ್ತಾ ಇದ್ದೀನಿ it is now ಅನ್ನೋಕೆ ಯಾಕೆ ಹೇಳ್ತಾ ಇದ್ದೀನಿ? Because ನಿಮ್ಮ ತಲೆಯಲ್ಲಿ ಓವರ್ ಥಿಂಕಿಂಗ್ ಓಡ್ತಾ ಇದೆ. ಯಾಕಪ್ಪ ಏನು ಯೋಚನೆ ಮಾಡ್ತಿರ್ತೀರಿ ಗೊತ್ತಾ ನೀವು? ಪೇಪರ್ ಟಫ್ ಬಂದರೆ ಏನು ಮಾಡೋದು, ಯಾವ ಥರ ಕ್ವೆಶನ್ ಬರುತ್ತೆ, ನನ್ನ ಸಿಲೆಬಸ್ ಕಂಪ್ಲೀಟ್ ಆಗಿದೆಯಾ ಇಲ್ಲ, ನನ್ನ ಫ್ರೆಂಡ್ ಎಷ್ಟು ಮುಗಿಸಿದಾನೆ, ನಾನು ಅಲ್ಲಿವರೆಗೂ ರೀಚ್ ಆಗ್ತೀನೋ ಇಲ್ವೋ, ಬರೀ ಓವರ್ ಥಿಂಕ್ ಮಾಡ್ತೀರಾ.
ಅದನ್ನು ಬಿಟ್ಬಿಡಿ. Your precious moment is right now. ಅದಕ್ಕೆ ಈ ಮೂಮೆಂಟಲ್ಲಿ ಆ ಥಾಟ್ನ ಸೈಡ್ಗಿಟ್ಟು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಆ ಮೂಮೆಂಟಲ್ಲಿ ನಿಮಗೆ ತಲೆಯಲ್ಲಿ ಇಷ್ಟು ಥಾಟ್ಸ್ ಬಂದಾಗ ಯಾವುದೊಂದು ಪ್ರಶ್ನೆನ ಸಾಲ್ವ್ ಮಾಡಿ ಸಮಾಧಾನ ಆಗುತ್ತೆ. ಹಾಗೆ ನೀವು ಎವ್ರಿ 1 ಅವರ್ ಸ್ಟಡಿ ಮಾಡಿ, ಫೋಕಸಿಂದ ಸ್ಟಡಿ ಮಾಡಿ ನೋಡಿ, ಕಂಪ್ಲೀಟ್ ಫೋಕಸಿಂದ ಎಲ್ಲ ಬಿಟ್ಟಾಕಿ. ಆಯ್ತು, ಇದೆಲ್ಲ ಇದೆಯಾ ನನ್ನ ತಲೆಯಲ್ಲಿ, ಇಷ್ಟೆಲ್ಲ ಥಾಟ್ಸ್ ಇದೆಯಾ, ಸರಿ, ಓಕೆ ಫೈನ್, ಅಕ್ಸೆಪ್ಟ್ it. ಆಮೇಲೆ 1 ಅವರ್ ಕರೆಕ್ಟಾಗಿ ಓದಿ ಕೂತ್ಕೊಂಡು ಮತ್ತೆ ಬ್ರೇಕ್ ತಗೊಳ್ಳಿ, ಮತ್ತೆ ಓದಿ, ಈ ಥರ. ನೆಕ್ಸ್ಟು ಒಂದು ಸ್ಮಾರ್ಟ್ ಪ್ಲ್ಯಾನ್ ಇರಬೇಕು. ನಾವು ಅಂತ ನಾನು ಅದಕ್ಕೆ ಹೇಳ್ತೀನಿ. ನೋ ನೋ ಏನಕ್ಕೆ ನೋ? ಕಂಪ್ಲೀಟ್ ಸಿಲೆಬಸ್ಸನ್ನ ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಡಿ ಬರೀ ಟೆಕ್ಸ್ಟ್ ಬುಕ್ ಓದಿಬಿಟ್ಟು. It won't help you. ಸುಮ್ಮನೆ ಖಾಲಿ ಟೈಮ್ ವೇಸ್ಟ್ ಆಗುತ್ತೆ, ನಿಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ, ನಿಮಗೆ ಡೈರೆಕ್ಷನ್ ಇರಲ್ಲ ಸುಮ್ಮನೆ ಟೆಕ್ಸ್ಟ್ ಬುಕ್ ಓದಿದ್ರೆ. ಆಮೇಲೆ ಓಲ್ಡ್ ಪೇಪರ್ಸ್ನ ಸಾಲ್ವ್ ಮಾಡಿ, ಅಲ್ಲಿ ನಿಮಗೆ ಒಂದು ಡೈರೆಕ್ಷನ್ ಸಿಗುತ್ತೆ. ಓಲ್ಡ್ ಪೇಪರ್ಸ್ ಅನ್ನೋಕ್ಕೆ ನೀವು ಪ್ರೀವಿಯಸ್ ಇಯರ್ ಪೇಪರ್ ಆದರೂ ಇರ್ಬೋದು, ಮಾಡೆಲ್ ಪೇಪರು, ಪ್ರಿಪ್ರೇಟರಿ ಪೇಪರ್ ಆದರೂ ತೊಗೊಂಡು ಸಾಲ್ವ್ ಮಾಡಿ. ವರ್ಕ್ ಏನು ವರ್ಕ್ ಇಲ್ಲಿ? ಪ್ರಾಕ್ಟೀಸ್ ಮಾಡಬೇಕು, ಕಂಪ್ಲೀಟ್ ಪ್ರಾಬ್ಲಮ್ಸ್ನ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಬೇಕು, ಆನ್ಸರ್ ಬರೆಯೋ ಟೆಕ್ನಿಕ್ನ ನೀವು ಕಲಿಬೇಕು. Okay, so this is important. Next memory ಅಲ್ವಾ, ನಿಮಗೆ ತಲೆಯಲ್ಲಿ ಉಳಿಯಲ್ಲ ಇಷ್ಟೆಲ್ಲ ಓದಿದ ಮೇಲೆ ಹೇಗೆ ನೆನ್ಪಿಟ್ಕೋತೀರಾ? ಇದಕ್ಕೆ ನೀವು ಇಂಪಾರ್ಟೆಂಟ್ ಕ್ವೆಶನ್ಸ ಒಂದು 5-5 ಸಾರಿ ರಿವೈಸ್ ಮಾಡಿ, ಬರೆದು ರಿವೈಸ್ ಮಾಡಿ, ಆನ್ಸರ್ ಬರೆದು ನೀಟಾಗಿ ಬರೆದು ಇಟ್ಟಿರ್ತೀರಲ್ಲ ಅದನ್ನೂ ಒಂದ್ಸರಿ ನೋಡ್ಕೊಳ್ಳಿ. ಬರೀನೂ ಬೇಕು, ನೋಡ್ಕೊಳ್ಳೂ ಬೇಕು. ಆಮೇಲೆ ಫಾರ್ಮುಲಾ ಶೀಟ್, ತುಂಬ ಜನ ಮರಿತೀರಲ್ಲ, ಫಾರ್ಮುಲಾಸ್ ಕನ್ಫ್ಯೂಸ್ ಆಗ್ತವೆ ಅಂತಂದರೆ ಶೀಟಲ್ಲಿ ಬರೆದು ಒಂದು 5-6 ಸಲ ದಿನದಲ್ಲಿ ಸುಮ್ಮನೆ ಹಿಂಗೆ ಸ್ಕ್ಯಾನ್ ಮಾಡಬೇಕು, ಯೂಶಲಿ ನೋಡ್ತಾ ಇರ್ಬೇಕು ಅದನ್ನ, ಆಯಿತಾ? ಸುಮ್ಮನೆ ಹೋದಾಗ ಒಂದ್ಸಲ, ಬಂದಾಗ ಒಂದ್ಸಲ, ಒಂದ್ಸಲ ಬ್ರೇಕಲ್ಲಿ ಏನೋ ಹಾಂ ಸರಿನಪ್ಪ ಇಷ್ಟು ಫಾರ್ಮುಲಾ ಇದೆ, ಓಕೆ ಇದೆ ಫಾರ್ಮುಲಾ, ಈ ಥರ ನೋಡಿದಾಗ ನಿಮಗೆ ಮೆಮ್ರಿಯಲ್ಲಿ ಉಳ್ಕೊಂಡ್ಬಿಡುತ್ತೆ. ಫೋಟೋ ಕಾಪಿ ಮೆಮ್ರಿ, ಆಯಿತಾ? ರೈಟ್, ಫೋಟೋಗ್ರಾಫಿಕ್ ಮೆಮರಿ ಅಂತ ಕರೀತಾರೆ. ಸೊ ಅದೊಂಥರ ಇಂಪ್ರಿಂಟ್ ಆಗಿಬಿಡುತ್ತೆ ತಲೆಯಲ್ಲಿ. ಆಮೇಲೆ ನಿಮ್ಮ ಆನ್ಸರ್ ಶೀಟ್ನ ಪಿಕ್ಚರ್ ಮಾಡ್ಕೊಳ್ಳಿ ತಲೆಯಲ್ಲಿ, ವಿಜುವಲೈಸ್, ಡೇ ಡ್ರೀಮಿಂಗ್, ಹಗಲ್ಗನಸು ಕಾಣಲಿ ಬೇಕಾದ್ರೆ. ಏನು ಹಗಲ್ಗನಸು ಅಂದರೆ it's not negative. ಏನಂದರೆ ನೀವು ಫಸ್ಟ್ ಆಫ್ ಆಲ್ ನೀವು ಆನ್ಸರ್ ರೈಟಿಂಗ್ನ, ಪೇಪರ್ ಪ್ರೆಸೆಂಟೇಷನ್ನ ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳೇ. ಆಮೇಲೆ ನಿಮ್ಮ ಪರ್ಫೆಕ್ಟ್ ಆನ್ಸರ್ ಶೀಟ್ ಹೇಗಿರಬೇಕು ಅಂತ ಒಂದು ಕಣ್ಣು ಮುಚ್ಕೊಂಡು ನೆನೆಸ್ಕೊಳ್ಳಿ. ನಿಮ್ಮ ಆನ್ಸರ್ ಫ್ಲೋ ಎಷ್ಟು ಚೆನ್ನಾಗಿರಬೇಕು, ನೀವೆಲ್ಲ ಆನ್ಸರ್ ಬರ್ದಿರ್ತೀರಿ, ಡಯಾಗ್ರಾಮ್ ಹಾಕಿರ್ತೀರಿ, ಪರ್ಫೆಕ್ಟಾಗಿ ಗಿವನ್ನು, ಸೊಲ್ಯೂಷನು, ಟು ಫೈಂಡು ಎಲ್ಲ ಬರ್ದಿರ್ತೀರಿ, ಲಾಸ್ಟ್ಗೆ ವರ್ಡ್ಸಲ್ಲಿ ಬರ್ದಿರ್ತೀರಿ, ಆರ್ಡ್ರಲ್ಲಿ ಬರ್ದಿರ್ತೀರಿ, ನೀಟಾಗಿ ಬರ್ದಿರ್ತೀರಿ, ಡಯಾಗ್ರಾಮ್ ಪೆನ್ಸಿಲಿಂದ ಬರ್ದಿರ್ತೀರಿ, ಅಂಡರ್ಲೈನ್ ಹಾಕಿರ್ತೀರಿ, ಲೈನ್ಸ್ ಬಿಟ್ಟು ಬರ್ದಿರ್ತೀರಿ, ಎಲ್ಲೂ ಕಾಟ್ ಕೂಟ್ ಹಾಕಿರಲ್ಲ, ಸುಂದರವಾಗಿ ಬರ್ದಿರ್ತೀರಿ, ಹ್ಯಾಂಡ್ ರೈಟಿಂಗ್ ಕೂಡ ಸ್ಮೂತಾಗಿ ಹೋಗಿರುತ್ತೆ. ಆ ಥರ ವಿಜುವಲೈಸ್ ಮಾಡ್ಕೊಳ್ಳಿ. ಆಮೇಲೆ ಮ್ಯಾನಿಫೆಸ್ಟ್ ಮಾಡಿ ನಿಮ್ಮ ಬೆಸ್ಟ್ ಸ್ಕೋರ್ನ. ನಿಮಗೆ ತುಂಬ ಒಳ್ಳೆ ಸ್ಕೋರ್ ಬೇಕಲ್ವಾ ನಿಮಗೆ, ಆ ಸ್ಕೋರ್ನ ಬೆಸ್ಟಾಗಿ ನಿಮ್ಮ ಮನಸ್ಸಾರೆ ಮನಸ್ಸಾರೆ ಪ್ರಾರ್ಥನೆ ಮಾಡಿ, ಆ ಸ್ಕೋರ್ ನಿಮಗೆ ಬರುತ್ತೆ ಅಂತ, ನನಗೆ ಬಂದೇ ಬರುತ್ತೆ ಅಂತ. So you can do it. So ಹೇಳಿ, I can do it, ನಾನು ಮಾಡೇ ಮಾಡ್ತೀನಿ, ನನಗೆ ಒಳ್ಳೆ ಸ್ಕೋರ್ ಬಂದೇ ಬರುತ್ತೆ, ನಾನು ಚೆನ್ನಾಗಿ ಬರದೇ ಬರಿತೀನಿ ಪೇಪರ್ನ. So tell yourself.
ಓಕೆ, ಇದು ನಿಮಗೆ ಲಾಸ್ಟ್ ಸ್ಟೆಪ್ಪು. ಇದಕ್ಕೆ ಮುಂಚೆ ಕೂತ್ಕೊಂಡು ಓದಬೇಕು, ರೈಟ್? ಎಲ್ಲ ಓದಿ ಬರೆದು ಪ್ರಾಕ್ಟೀಸ್ ಮಾಡಿದ ಮೇಲೆ then it will definitely help. ಇದು ವರ್ಕ್ ಆಗೇ ಆಗುತ್ತೆ. ಓಕೆ, ನಿಮಗೆ ಕಾನ್ಫಿಡೆನ್ಸ್ ಇರಬೇಕಲ್ವಾ? ನೀವು ಇಷ್ಟೆಲ್ಲ ಓದಿರ್ತೀರ ಕಷ್ಟಪಟ್ಟು, ಎಷ್ಟೋ ಜನಕ್ಕೆ ಅದೇ ಇರಲ್ಲ. ಇಷ್ಟೆಲ್ಲ ಓದ್ತಾ ಇದೀವಿ ಮ್ಯಾಮ್, ಕಾನ್ಫಿಡೆನ್ಸ್ ಇಲ್ಲ, ನಮ್ಗೆ ಭಯ ಆಗ್ತಾ ಇದೆ ಅಂತ ಹೇಳ್ತೀರಾ. ಎಕ್ಸಾಮ್ ಟೈಮಲ್ಲೂ ಎಲ್ಲ ಕವರ್ ಆದ್ರೂ ನಿಮಗೆ ಭಯ ಇರುತ್ತೆ. ಆವಾಗ this will help, you can do it. Okay, so ಮನಸಾರೆ ಒಪ್ಕೊಳ್ಳಿ, I can do it ಅಂತ ಮನಸಾರೆ ಒಪ್ಕೊಳ್ಳಿ. ಜಸ್ಟ್ ಈ ಥರ ಚೆಸ್ಟ್ ಮೇಲೆ ಕೈ ಇಟ್ಟು I can do it ಅಂತ ಹೇಳಬೇಕು. ಆಮೇಲೆ ಒಂದ್ಸಲ ಕಣ್ಣು ಮುಚ್ಕೊಂಡು ನೆನ್ಸ್ಕೋಬೇಕು, my perfect answer sheet will be very beautiful, very presentable, ನನ್ನ ಆನ್ಸರ್ಸ್ ಎಲ್ಲ ಕರೆಕ್ಟಾಗಿರುತ್ತೆ, ಎಲ್ಲ ಸ್ಟೆಪ್ಸ್ನು ಬರೆದಿರ್ತೀನಿ. ಆಮೇಲೆ ನನ್ನ ಇಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ತೀನಿ ಎಕ್ಸಾಮಲ್ಲಿ, ನನ್ನ ಸ್ಕೋರ್ ಇಷ್ಟು ಚೆನ್ನಾಗಿರುತ್ತೆ. Okay, be proud of yourself. ಇಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀನಿ, ನಿಮ್ಗೆ ಒಳ್ಳೆ ಸ್ಕೋರ್ ಬಂದೇ ಬರುತ್ತೆ. ಓಕೆನಾ? ಸೊ ಇಷ್ಟು ಹೇಳ್ತಾ all the best to all of you. ಚೆನ್ನಾಗಿ ಸ್ಕೋರ್ ಮಾಡಿ, ಕ್ಲಾಸಸ್ನ ಅಟೆಂಡ್ ಆಗಿ ನಿಮಗೆ ಬೇಕಾಗಿರೋ ಹೆಲ್ಪ್ ಎಲ್ಲ ನಾವು ನಿಮಗೆ ತೊಗೊಂಬರ್ತೀವಿ. ನಿಮಗೆ ಈ ಥರ ಟಿಪ್ಸ್ ಬೇಕಾದಲ್ಲಿ ಕಾಮೆಂಟ್ ಬಿಲೋ. ನಿಮಗೆ ಮತ್ತೆ ಯಾವ ಥರ ಭಯ ಇದೆ ಅನ್ನೋದನ್ನು ಕಾಮೆಂಟಲ್ಲಿ ಬರೀತೀರಾ? ಎಷ್ಟು ಜನಕ್ಕೆ ಕಾನ್ಫಿಡೆನ್ಸ್ ಇಶ್ಯೂ ಇದೆ ಅಂತ ಕಾಮೆಂಟಲ್ಲಿ ಬರೀತೀರಾ? ಆ್ಯಂಡ್ ಒನ್ ಮೋರ್ ಥಿಂಗ್, ಈ ವಿಡಿಯೋ ನೋಡಿದ ಮೇಲೆ ಎಷ್ಟು ಜನಕ್ಕೆ ಅನಿಸಿದೆ I can do it ಅಂತ? ಸೊ ಕಾಮೆಂಟಲ್ಲಿ ಬರೀರಿ I can do it ಅಂತ. Okay, and most importantly, be happy. You don't have to be stressed for the exam. Okay, ಆರಾಮಾಗಿರಿ. All the best everyone. Thank you so much.